ಇವತ್ತಿನ ಊಟಕ್ಕೆ ಟೈಲ್ಸ್ನವರಿಗೆ ಅನ್ನ ಮಾಡಿದ್ದೀನಿ. ಇಷ್ಟು ನಾಲ್ಕು ಜನ ಬಂದಿದ್ದಾರಂತೆ, ಹಾಗಾಗಿ ಇಷ್ಟು ಅನ್ನ ಸಾಕಾಗ್ಬೋದು. ಮತ್ತು ಮೊಟ್ಟೆ ಸಾಂಬಾರು ಮಾಡಿದ್ದೀನಿ. ಇವತ್ತು ಚಪಾತಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದೀನಿ. ಇಷ್ಟು ಅಡುಗೆ ಮಾಡೋದಕ್ಕೆ ಎಷ್ಟು ಪಾತ್ರೆ ಬಿದ್ದಿದ್ದಾವೆ ನೋಡೋಣ ಬನ್ನಿ. ಬೆಳಗ್ಗೆ ಇಡ್ಲಿ ಕೂಡ ಮಾಡಿದ್ದೆ. ಇಷ್ಟು ಪಾತ್ರೆ ಬಿದ್ದಿದ್ದಾವೆ. ಈಗ ಅಡುಗೆ ಎಲ್ಲ ಮುಗಿಸಿ ಇಲ್ಲಿ ಗ್ಯಾಸೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಸದ್ಯಕ್ಕೆ. ಇನ್ನು ಒಳಗೆ ಕಸ ಗಿಸ ಎಲ್ಲ ಹೊಡ್ಕೊಂಡು ಪೂಜೆ ಮಾಡಿಲ್ಲ ಇನ್ನು. ಇಲ್ಲಿ ಸಾಂಬಾರಿಗೆ ಜೋಡಿಸ್ಕೊಂಡಿತ್ತು, ಏನೂ ತೆಗೆದಿಟ್ಟಿಲ್ಲ, ಎಲ್ಲ ತೆಗೆದಿಡಬೇಕು. ಆಲ್ರೆಡಿ ಟೈಮ್ ಬಂದು ಒಂದು ಗಂಟೆ ಆಗ್ತಾ ಬಂದಿದೆ. ಊಟ ತಗೊಂಡೋಗೋಕ್ಕೆ ಬರ್ತಾರೆ, ಒಂದೂವರೆ ಒಂದು ಮುಕ್ಕಾಲು ಅಷ್ಟೊತ್ತಿಗೆ ಬರ್ತಾರೆ. ಅಷ್ಟೊತ್ತಿಗೆ ಅದಿಷ್ಟು ಪಾತ್ರೆಗಳನ್ನ ತೊಳೆದಿಟ್ಕೊಂಡ್ರೆ ಸರಿ ಹೋಗುತ್ತೆ ನನಗೆ. ನೋಡಿ, ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದಾಗಿದೆ. ಸ್ನಾನ ಮಾಡಬೇಕು, ಸ್ನಾನಕ್ಕೆ ನೀರಿಗೆ ಇಟ್ಕೊಂಡಿದ್ದೀನಿ ನೋಡಿ. ಇದು ಬೆಳಗ್ಗೆದು ಇಡ್ಲಿ ವೇಸ್ಟು, ಸುಮ್ಮನೆ ಇಡ್ಲಿ ಒಂದು ಸ್ವಲ್ಪ ಅದು ಚೆನ್ನಾಗಿ ಬಂದಿರಲಿಲ್ಲ ಇವತ್ತು ಯಾಕೋ, ಹಾಗಾಗಿ ತಿಂದಿಲ್ಲ. ನೋಡಿ, ಇಷ್ಟು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಪಾತ್ರೆಗಳೆಲ್ಲ ತೊಳೆದು ಇಡೋಷ್ಟರಲ್ಲಿ ಟೈಮು, ಅಡುಗೆ ಎಲ್ಲ ಮಾಡಿಕೊಟ್ಟು ಅವರೆಲ್ಲ ಊಟ ಮಾಡೋ ಆಗತ್ತು. ಈಗ ಟೈಮ್ ನಾಲ್ಕೂವರೆ ಆಗಿದೆ. ಈಗ ಸ್ನಾನಕ್ಕೆ ನೀರಿಗೆ ಇಟ್ಕೊಂಡಿದ್ದೀನಿ. ಈಗ ಸ್ನಾನ ಮಾಡಿಕೊಂಡು ಮತ್ತೆ ಟೀ ಮಾಡಬೇಕು. ಅಷ್ಟೊತ್ತಿಗೆ ಹಸ್ಬೆಂಡ್ ಬರ್ತಾರೆ, ಅವ್ರ ಜೊತೆ ನಾನು ಅಲ್ಲಿಗೆ ಹೋಗಬೇಕು. ಇವತ್ತು ಎಷ್ಟೆಷ್ಟು ಹಾಕಿದ್ದಾರೆ ಏನೋ ಎತ್ತ ಅಂತ ಎಲ್ಲ ಎಲ್ಲ ತೋರಿಸ್ತೀನಿ. ಸಿಲಿಂಡ್ರು ತುಂಬಿಸ್ಕೊಂಡೆ ಇವತ್ತು, ಇವತ್ತು ಬಂದಿತ್ತು ಸಿಲಿಂಡ್ರು, ತುಂಬಿಸ್ಕೊಂಡಿದ್ದೀನಿ. ಈಗ ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿದ್ದೀನಿ. ಟೀ ತಗೊಂಡೋಗಕ್ಕೆ ಬಂದು ಹೆಂಗೆ ಮಕ್ಕಂಡಿರೋರು ನೋಡಿರು, ಸಾಕಾಗೈತಿ. ಏನು ಕೆಲಸ ಮಾಡಿ
ಓಡಾಡು.
ಓಡಾಡಿ. ಹ್ಞೂ ಪೂಜೆ ಪೂಜೆ ಮಾಡಿ ಟೀ ಮಾಡೋಕ್ಕೆ ಇಟ್ಟಿದ್ದೀನಿ, ಆಫ್ ಮಾಡಿದ್ದೀನಿ. ಫ್ಲಾಸ್ಕ್. ಹ್ಞೂ
ಜಾಗನೇ ಇಲ್ಲ ನನ್ಬೇಕು.
ಜಾಗ ಅಲ್ಲ, ಸುಮ್ಮನೆ ಯಾಕೆ ಅಂತ.
ಹೌದಾ?
ಹ್ಞೂ
ದುಡ್ಡು ಬೇಕಾಗಿತ್ತಲ್ಲ.
ಹ್ಞೂ
ದುಡ್ಡು ಇವತ್ತು ನಿನ್ನೆ ಇಸ್ಕೊಂಡ್ರೆ ಇವತ್ತು ದುಡ್ಡು ಕೇಳ್ತಾರಂತ ಬಿಡಿಸೇ ಇಲ್ಲ.
ಬಿಡಿಸ್ಕೊಂಬೋಗಪ್ಪಿ,
ಹ್ಞೂ
ಬಿಡಿಸ್ಕೊಂಬೋಗಿ ಮತ್ತೆ. ಅಷ್ಟು ಕ್ಲೀನ್ ಮಾಡ್ಸಾರ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತತಿ ಇವಾಗ.
ಹ್ಞೂ
ಅಲ್ಲಿಂದ ನಿಂತ್ಕೊಂಡು ನೋಡಿದರೆ ಎರಡು ಬಿಲ್ಡಿಂಗ್ ಒಳ್ಳೆ ಜೊತೆಗೆ ಅದಾವ ಅನ್ನಂಗೆ ಕಾಣಿಸ್ತತಿ.
ಮತ್ತು ಗಿಫ್ಟ್ ಬೇರೆ ಬೇರೆ ಅದಾವನು?
ಎಲ್ಲ ಒಂದೇ ಬಿಲ್ಡಿಂಗ್ ಅಂತ. ಹಾಂ ಹಾಂ
ಇಲ್ಲ, ಚಪಾತಿ ಮನೆ ಅಕ್ಕಪಕ್ಕ ಇರ್ಬಾರ್ದು.
ಚಪಾಟಿ ಇರಬಾರ್ದು.
ಬರಂತ ಚೀಲಗಳು ತೆಗ್ದಿಟ್ಟ ನೀವು ಅರ್ಧ ಮರ್ಧ ಅದಾವು. ಅವು ಮರಳು ಪಳ್ಳು ಉಳು ತುಂಬಿಡಕ್ಬೇಕಲ್ಲ.
ಹಂದಿ ನೋಡಿ ಎಷ್ಟು ದೊಡ್ಡದೈತಿ,
ಹ್ಞೂ, ಅದೇ ಕರ್ದಿರೋದು ಒಂದು.
ಹೆಂಗೆ ಕಡ್ದು ಬಿಟ್ಟತಲ್ಲ. ಇವತ್ತು ಹಾಲಿಗೆ ಹಾಕಿದ್ದಾರೆ. ಹಾಲು ಅಡುಗೆ ರೂಮ್ಗೆ ಹಾಕಿದ್ದಾರೆ. ಇಷ್ಟು. ದೇವರ ಮನೆ ಬೆಡ್ರೂಮ್.
ಓ ಸಂಡೆ ಸಂಡೆ ಬಾ ಬಾದ.
ಅಲ್ಲಿಂದ ಇವಾಗ ಬಂದ್ವಿ. ಈಗ ಟೈಮ್ ಬಂದು ಎಂಟು ಎಂಟು ಗಂಟೆ ನಾಲ್ಕು ನಿಮಿಷ ಆಗಿದೆ. ಈಗ ಬಂದ್ವಿ. ಅವರು ನ್ಯಾಮತಿಗೆ ಹೋಗಿದ್ದಾರೆ, ಅಂದರೆ ಏನೋ ಬಾಗಿಲದ್ದು ಏನೋ ಕೇಳ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ನಾನಿವಾಗ ಇಲ್ಲಿ ಮೊಟ್ಟೆ ಬೇಯಕ್ಕಿಟ್ಟು ಮತ್ತು ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ. ಸಾಂಬಾರಿದೆ, ಅಂದರೆ ಮೊಟ್ಟೆ ಸಾಂಬಾರು ಖಾಲಿ ಆಯಿತು. ನಿನ್ನೆ ಮಾಡಿದ್ದು ಬಟಾಣಿ ಕಾಳು ಸಾಂಬಾರು ಐತೆ, ಅದಕ್ಕೇ ಒಂದು ಮೂರು ಮೊಟ್ಟೆ ಬೇಯಿಸ್ಬಿಟ್ಟು ಅನ್ನ ಮಾಡೋಣ ಅಂತ ಮಾಡೋಕ್ಕಿಟ್ಟಿದ್ದೀನಿ. ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಮತ್ತು ರಿಜಿಸ್ಟ್ರ್ ಮ್ಯಾರೇಜ್ ಬಗ್ಗೆ ಒಬ್ಬರು ಕೇಳ್ತಾ ಇದ್ರಿ, ಒಂದು ನಿಮಿಷ. ಒಬ್ಬರು ಅದೇ ರಿಜಿಸ್ಟ್ರ್ ಮ್ಯಾರೇಜ್ ಬಗ್ಗೆ ಕೇಳ್ತಾ ಇದ್ದರು, ಅಂದರೆ ಮದುವೆಗೆ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಹೇಗೆ ಏನು ಎತ್ತ ಅಂತ. ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ನನಗೆ. ಯಾಕಂತಂದರೆ ನಾವು ನಾವೇನು ಅದನ್ನು ಪ್ರಿಪೇರ್ ಮಾಡಿದ್ದಲ್ಲ, ಒಬ್ಬರು ಅಣ್ಣ ಇದ್ದರು, ಅವರು ನಮಗೆಲ್ಲ ಮಾಡಿಕೊಟ್ಟಿದ್ದು. ಅಂದರೆ ಅವ್ರ ಕೈಲಿ ನಾವು ಆಧಾರ್ ಕಾರ್ಡ್ ಜೆರಾಕ್ಸ್ ಇಬ್ಬರದ್ದು ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡು ಕೊಟ್ಟಿದ್ವಿ ಅಷ್ಟೇ. ಮತ್ತು ಇನ್ನೂ ಪ್ರೊಸೀಜರೆಲ್ಲ ಅವರೇ ಮಾಡಿದ್ದು. ಮತ್ತು ಡಾಕ್ಟ್ರ್ ಹತ್ರ ಸೈನ್ ಮಾಡಿಸ್ಕೊಂಬರ್ಬೇಕು ಅದಕ್ಕೆಲ್ಲ ಹೋಗಿ, ಅಷ್ಟೇ, ಅದಷ್ಟೇ ಗೊತ್ತು. ಎಲ್ಲ ಪ್ರಿಪೇರ್ ಅವರೇ ಮಾಡಿದ್ದು. ಅಲ್ಲಿ ಏನೇನು ಕೊಡಬೇಕು ಅಂತ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನಮ್ಮ ಹತ್ರ ಮಾತ್ರ ಆಧಾರ್ ಕಾರ್ಡು ಮತ್ತು ಐಡೆಂಟಿ ಕಾರ್ಡನ್ನು ಇಸ್ಕೊಂಡಿದ್ರು. ನಾವು ಹೆಂಗಂದರೆ ಮದುವೆ ಆಗಿ ಬಂದ್ವಲ್ಲ ಇಬ್ಬರು, ಮದುವೆ ಆಗಿ ನಾವು ಅಷ್ಟಾಗೇನು ಎಲ್ಲೂ ಓಡಾಡಲಿಲ್ಲ. ಅವರು ರಿಜಿಸ್ಟ್ರ್ ಆಫೀಸಲ್ಲಿ ಕರ್ಕೊಂಬಂದು ನಮ್ಮನ್ನು ಕೂರಿಸಿದ್ರು. ಒಬ್ಬರು ಅಣ್ಣ ಇದ್ದರು, ಅವರ ಹೆಸರೆಲ್ಲ ಹೇಳೋದು ಬೇಡ. ಅವರು ಕರ್ಕೊಂಬಂದು ಅಲ್ಲಿ ಕೂರಿಸಿ ನಮ್ಮನ್ನು ಪ್ರೊಸೀಜರ್ಸ್ ಎಲ್ಲ ಅವರೇ ಮಾಡಿದ್ದು. ಅದಕ್ಕೆ ನಾವು ಈ ಹಾರ ಹಾಕ್ಕೊಂಡೆಲ್ಲ ಫೋಟೋ ತಕ್ಕೊಂಡಿರ್ತೀವಲ್ಲ, ಆ ಥರದ್ದು ಫೋಟೋ ಬೇಕು ಅಂತ ಫೋಟೋ ತೆಗೆಸಿದ್ರು ಅಷ್ಟೇ. ಆಧಾರ್ ಕಾರ್ಡ್, ಐಡೆಂಟಿ ಕಾರ್ಡ್ ಇಸ್ಕೊಂಡಿದ್ರು. ಮತ್ತು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಸೈನ್ ಮಾಡಿಸ್ಬೇಕು ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿದ್ದರು. ಆಮೇಲೆ ನಮ್ಮದು ನಮಗೆ ಏಜ್ ಆಗಿದೆ ಅನ್ನೋಕ್ಕೆ ಪ್ರೂಫ್ ಬೇಕಲ್ಲ, ಮತ್ತು ನಂದು ಡಿಗ್ರಿ ಓದಿದ್ದು ಮಾರ್ಕ್ಸ್ ಕಾರ್ಡ್ ಏನೋ ಬೇಕಾಗಿತ್ತಂತೆ, ಅದನ್ನು ಆ ಅಣ್ಣನೇ ಇಸ್ಕೊಂಬಂದಿದ್ರು. ನಮಗೇನು ಏನಕ್ಕೂ ಅವರು ಹಚ್ಚಿಲ್ಲ ಜೋಡ್ಸೋಕ್ಕೆ, ಎಲ್ಲ ಅವರೇ ಜೋಡಿಸಿಟ್ಟು ಏನು ನಮಗೆ ಸೈನ್ ಮಾಡೋಕ್ಕಷ್ಟೇ ಕರ್ಕೊಂಡೋಗಿದ್ದರು. ಲಾಸ್ಟಿಗೆ ಅಲ್ಲಿ ಹೋಗಿ ಅವರು ಒಂದಿಷ್ಟು ಪೇಪರ್ ಕೊಡ್ತಾರೆ, ಮತ್ತು ಒಂದು ಬುಕ್ಕು ಕೊಡ್ತಾರೆ. ಅದಕ್ಕೆ ಇಬ್ಬರು ಸೈನ್ ಮಾಡಬೇಕು, ಮತ್ತು ಸಾಕ್ಷಿಗೆ ಸೈನ್ ಮಾಡಬೇಕು ಅಷ್ಟೇ. ಅದ್ರ ಬಗ್ಗೆ ಅಷ್ಟೇ ಗೊತ್ತಿರೋದು. ಅಷ್ಟು ಸರಿಯಾಗಿ ಏನೇನು ಅದಕ್ಕೆ ಪ್ರೊಸೀಜರ್ ಇದೆ ಅಂತ ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಎಲ್ಲ ಅಣ್ಣನೇ ಮಾಡಿರೋದ್ರಿಂದ ನಮ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಹಾಗೂ ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಬೇಕಾದರೆ ಕೇಳಿ ತಿಳ್ಕೊಂಡು ಹೇಳ್ತೀನಿ. ಯಾರೋ ಒಬ್ಬರು ನಿನ್ನೆಯಿಂದ ಕಮೆಂಟ್ ಹಾಕ್ತಾಯಿದ್ರಿ, ಹಾಗಾಗಿ ಅದ್ರ ಬಗ್ಗೆ ಮಾತಾಡಿದೆ ಅಷ್ಟೇ. ಇವಾಗ ಹಸ್ಬೆಂಡ್ ಬಂದರು ಅಂದರೆ ತೋರಿಸ್ತೀನಿ. ತುಂಬ ಬ್ಯುಸಿ ಅವರು, ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ, ಒಬ್ಬರೇ ಓಡಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಇವಾಗ ಜಾಸ್ತಿ ಸಿಗ್ತಾ ಇಲ್ಲ. ಆದಷ್ಟು ಆದಷ್ಟು ಸಿಕ್ಕಷ್ಟು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ರಾತ್ರಿ ಅವ್ರು ಬಂದಾಗ ಆಲ್ರೆಡಿ ಟೈಮ್ ಬಂದು ಹತ್ತುವರೆ ಆಗ್ತಾ ಬಂದಿತ್ತು. ಅಂದರೆ ಮತ್ತೆ ಬಾಗಿಲು ದಿನ ಕೇಳ್ಕೊಂಬರೋಕ್ಕೆ ಅಂತ ನ್ಯಾಮತಿಗೆ ಹೋದರು, ಹತ್ತುವರೆಗೆ ಬಂದರು. ಮಗ ಊಟಕ್ಕೆ ಹಾಕಿಕೊಟ್ಟಿದ್ದೀನಿ, ಊಟ ಮಾಡ್ತಾಯಿದ್ದಾರೆ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.